ಓಂ ಇಮಾಕುಂದಾಭೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಶುಕ್ರ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಈ ಕನ್ಯಾ ರಾಶಿ ಶುಕ್ರನಿಗೆ ನೀಚ ಸ್ಥಾನ ಅಂತ ನೋಡಿದ್ವಿ. ಅದ್ ಜೊತೆಗೆ ಶುಕ್ರನೊಟ್ಟಿಗೆ ಕೇತು ಸ್ಥಿತವಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಆಗಿರ್ತಕ್ಕಂಥದ್ದು. ಅಂದರೆ ಶುಕ್ರ ನಮಗೆ ಲಕ್ಸುರಿ ಕಾರಕ, ವಾಹನ ಕಾರಕ, ಹಾಗೆ ಮದುವೆಗೆ ಕಾರಕತ್ವ ಅಂತ ನೋಡಿದ್ವಿ. ಎರಡು ಮತ್ತು ಏಳರ ಅಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ, ಧನಾಧಿಪತಿ ಅಂತ ಕೂಡ ನೋಡಿದ್ವಿ ಜಾತಕದ ಪ್ರಕಾರ. ಹಾಗೆ ಏಳರ ಅಧಿಪತಿ ನಾವು ವ್ಯಾಪಾರ, ವಹಿವಾಟುಗಳು, ಸಾರ್ವಜನಿಕ, ಹಾಗೆ ಮದುವೆ ವಿಚಾರ, ಬಹಳ ಮುಖ್ಯವಾಗಿ ಮದುವೆ ವಿಚಾರ ನೀಚ ಸ್ಥಾನಕ್ಕೆ ಹೋಗಿರೋದ್ರಿಂದ ಇಲ್ಲಿ ಶುಭ ಕಾರ್ಯಗಳು ಜೊತೆಗೆ ನಿಷಿದ್ಧ. ಈ ಇಪ್ಪತ್ತೈದನೇ ತಾರೀಕಿಂದ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕುವರೆಗೂ ಕೂಡ ಶುಕ್ರ ಅಲ್ಲೇ ಇರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಕೇತು ಒಟ್ಟಿಗಿರೋದ್ರಿಂದ ಡಿಟ್ಯಾಚ್ಮೆಂಟ್ ಅಂತ ನೋಡಿದ್ವಿ. ಇದು ಸ್ವಲ್ಪ ಮಟ್ಟಿಗೆ ಉತ್ತಮದ ಕಾಲವಲ್ಲ. ಯಾರ ಜಾತಕದಲ್ಲಿ ಶುಕ್ರದಶ ಶುಕ್ರ ಭುಕ್ತಿ ನಡೀತಾ ಇದೆಯೋ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಆಗಿರ್ತಕ್ಕಂಥದ್ದು. ಇಲ್ಲಿ ಎರಡು ವಿಧವಾಗಿರ್ತಕ್ಕಂಥ ವಿಚಾರಗಳನ್ನು ನೋಡ್ಬೋದು ನಾವು. ಈ ನೀಚ ಸ್ಥಾನ ಆಗಿರೋದ್ರಿಂದ ಕೆಲವರಿಗೆ ನೀಚ ಭಂಗರಾಜ ಯೋಗ ಅಂತ ಕೂಡ ನೋಡಿದ್ವಿ. ಜೊತೆಗೆ ಈ ನೀಚ ಸ್ಥಾನ ಆಗಿರೋದ್ರಿಂದ ಕೆಲವೊಂದು ನ್ಯೂನ್ಯತೆಗಳು ಜಾತಕದಲ್ಲಿ ಹಾಗೆ ಗೋಚಾರ ಫಲದಲ್ಲಿ ನಾವು ನೋಡ್ಬೋದು. ಈ ಶುಕ್ರನ ತತ್ವ ಬಹಳ ಮುಖ್ಯವಾಗಿ ಲಕ್ಸುರಿ ಕಾರಕ, ಲಕ್ಸುರಿ ಸಮಸ್ಯೆ ಅಂದರೆ ಆ ಥರದ ವಾತಾವರಣ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಸೊಫಿಸ್ಟಿಕೇಟೆಡ್ ಆಗಿ ಒಳ್ಳೊಳ್ಳೆ ಊಟ ಮತ್ತೊಂದು ಎಲ್ಲ ವಿಚಾರದಲ್ಲಿ ನಾವು ನೋಡಬೇಕಾದ್ರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಆ ಒಂದು ಜಾತಕನ ಕ್ರಿಯೇಟಿವಿಟಿ ಮೈಂಡ್ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ವೈವಾಹಿಕ ಜೀವನದಲ್ಲೂ ಸ್ವಲ್ಪ ಸಪರೇಷನ್ ಅಂತ ನೋಡಿದ್ವಿ. ಸಪರೇಷನ್ ಆರರ ಸ್ಥಾನ ಶುಕ್ರ ಕೂತಿರ್ತಕ್ಕಂಥ ಆರರ ಸ್ಥಾನ ಕೇತು ಒಟ್ಟಿಗೆ ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕೆಲವರು ಭಾಳ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಕೂಡ ನೋಡ್ಬೋದಾಗುತ್ತೆ. ಈ ಶುಕ್ರನ ಒಂದು ತತ್ವದ ಆಧಾರದ ಮೇಲೆ ದ್ವಾದಶ ರಾಶಿ ಲಗ್ನಗಳ ಫಲಾನುಫಲಗಳು, ಶುಕ್ರದಶ ಶುಕ್ರಭುಕ್ತಿ ಇದೆಯಾ ಯಾವ ವಿದ್ಯಾರ್ಥಿಗಳಿಗೆ ಆಗಲಿ, ವೈವಾಹಿಕ ಜೀವನದವರಿಗೆ ಆಗಿರ್ಬೋದು, ಐಷಾರಾಮಿ ವಸ್ತುಗಳಾಗಿರ್ಬೋದು, ಹಾಗೆ ಜೊತೆಗೆ ವಾಹನದ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ. ಜಾಗರೂಕತೆ ಇರ್ತಕ್ಕಂಥದ್ದು ಕೆಲವ್ರಿಗೆ ಬಹಳ ಮುಖ್ಯ ಆಗ್ತದೆ. ನೋಡೋಣ. ಮೊದಲು ಮೇಷರಾಶಿ ಮೇಷಲಗ್ನದವರ ವಿಚಾರಗಳನ್ನು ತಗೊಂಡಾಗ ಎರಡು ಮತ್ತು ಏಳರ ಅಧಿಪತಿ ಆಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ಆರರ ಸ್ಥಾನ. ಈ ಆರರ ಸ್ಥಾನ ನೀಚ ಅಂದರೆ ನೋಡಿ, ಕೆಲಸದ ವಿಚಾರವಾಗಿ ಸಮಸ್ಯೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಸಾರ್ವಜನಿಕ ವ್ಯಾಪಾರಸ್ಥರಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿಯ ವಿಚಾರದಲ್ಲಿ ಬಹಳ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನದವರಿಗೆ ಬಹಳ ಉತ್ತಮ ಆಗ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಶುಕ್ರನ ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಇಲ್ಲಿ ಅಗತ್ಯ ಆಗ್ತದೆ. ಶುಕ್ರನ ಶಾಂತಿ ಆರರ ಸ್ಥಾನ ತುಂಬ ಆಸೆ ಆಕಾಂಕ್ಷೆಗಳಾಗುತ್ತೆ, ಅಡಿಕ್ಷನ್ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಕಾಲವಲ್ಲ. ಏನಾದರೂ ಎಕ್ಸಾಮ್ ನಡೀತಾ ಇದೆ, ಶುಕ್ರದಶ ಶುಕ್ರ ಭುಕ್ತಿ ಮೇಷರಾಶಿ ಮೇಷಲಗ್ನದಲ್ಲಿದ್ದೀರಾ, ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕವಾಗಿರ್ತಕ್ಕಂಥದ್ದು, ಮರ್ತೋಗ್ತಕ್ಕಂಥ ಬರುತ್ತೆ. ಹಾಗೆ ಅಡಿಕ್ಷನ್ ಪ್ರಿಯರಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಇಲ್ಲಿ ನೀವು ಮಾಡ್ತಕ್ಕಂಥದ್ದು ಶುಕ್ರನ ನಾಮಸ್ಮರಣೆಯನ್ನು ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ, ದುರ್ಗಾದೇವತೆ ಆರಾಧನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ, ಒಳ್ಳೊಳ್ಳೆ ಬಟ್ಟೆಗಳನ್ನು ಧಾರಣೆ ಮಾಡಬೇಕಾಗ್ತಕ್ಕಂಥದ್ದು ಸನ್ನಿವೇಶ ತೋರಿಸ್ತದೆ. ಒಳ್ಳೊಳ್ಳೆ ಪರ್ಫ್ಯೂಮ್ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಯಾರ್ಯಾರು ಮೇಷರಾಶಿ ಮೇಷಲಗ್ನದಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಜೋಳವನ್ನು, ಬಿಳಿ ಜೋಳವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಥವಾ ಓಂ ರೀಂ ದುಂ ದುರ್ಗಾಯೈ ನಮಃ, ಈ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ತಕ್ಕಂಥ ಕೆಲಸ ಮಾಡಿ. ಶುಕ್ರನ ತತ್ವ ಆಕ್ಟಿವೇಟ್ ಆಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ಮತ್ತು ಆರರ ಅಧಿಪತಿ ಐದರ ಸ್ಥಾನದಲ್ಲಿ, ಈ ಐದರ ಸ್ಥಾನ ಬುದ್ಧಿಯ ಸ್ಥಾನ ಅಂತ ನೋಡಿದ್ವಿ, ಐದರ ಸ್ಥಾನ ಮಕ್ಕಳ ಸ್ಥಾನ ಅಂತ ನೋಡಿದ್ವಿ, ಐದರ ಸ್ಥಾನ ಲಕ್ಸುರಿ ಲೈಫ್, ಕ್ರಿಯೇಟಿವಿಟಿ, ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಅದರಲ್ಲೂ ಎಕ್ಸ್ಪೆಷಲಿ ನೋಡಿ, ಒಂದು ಐದು ಆರರ ಸಂಬಂಧವನ್ನು ನಾವು ನೋಡಿದಾಗ ಕೆಲಸದಲ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅನ್ಬ್ಯಾಲೆನ್ಸ್ ನಿಮಗೆ ಸ್ವಲ್ಪ ಮಟ್ಟಿಗೆ ಕೆಲಸದ ವಿಚಾರವಾಗಿ ವಿಶೇಷವಾಗಿ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಸ್ವಲ್ಪ ಎಚ್ಚರಿಕೆ, ಕೆಲಸದ ವಿಚಾರವಾಗಿ ಎಚ್ಚರಿಕೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಈ ಒಂದು ಸಂದರ್ಭದಲ್ಲಿ ಪ್ರಯತ್ನ ಮೋರಾಕ್ಬೇಕಾಗ್ತದೆ. ಸ್ವಲ್ಪ ಸೋಂಬೇರಿತನ, ಅಹಂ ಕಾಡ್ತಕ್ಕಂಥದ್ದಿರುತ್ತೆ. ಈ ಅಹಂ ಸೋಂಬೇರಿತನದಿಂದ ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ಒಂದೊಂದು ನೀಚ ರಾಶಿ ಆಗಿರೋದ್ರಿಂದ ನಿಮಗೆ ಆ ತತ್ವ ಆಧಾರ ಸ್ವಲ್ಪ ಕಡಿಮೆ ಆಗ್ತದೆ. ಪಂಚಮ ಸ್ಥಾನ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಪ್ರೀತಿ ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ವೈವಾಹಿಕ ಜೀವನದಲ್ಲಿ ಹೆಂಡತಿ ಅಥವಾ ಗಂಡರ ಮೇಲೆ ಸ್ನೇಹ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶ ಬರ್ಬೋದು. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿ ವೃಷಭ ಲಗ್ನದವರು ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕಾಗಿರ್ತದೆ. ವಿಪರೀತ ಬುದ್ಧಿ ವಿನಾಶ ಕಾರಣ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ, ಮಕ್ಕಳೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಅತಿಯಾದಂಥ ಮುಖ್ಯ. ಪ್ರೀತಿ ಪಾತ್ರರೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಈ ಒಂದು ಮಾಸ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಸುಮ್ಮನೆ ವಾದ ವಿವಾದಗಳು ಬಂತು, ಜಸ್ಟ್ ಸಿಂಪಲ್ ಆಗಿ ನೀವು ಸಮಾಧಾನದಿಂದ ವರ್ತನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈ ಗಾಢವಾಗಿರ್ತಕ್ಕಂಥ ಪ್ರೀತಿ ಬೇಕಪ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡಿ ಚತುರ್ಥ ಭಾವ, ಪಂಚಮಾಧಿಪತಿ ಹಾಗೆ ಹನ್ನೆರಡರ ಅಧಿಪತಿ ನಾಲ್ಕರ ಭಾವದಲ್ಲಿ ಕೂತಿರೋದ್ರಿಂದ ನಿಮಗೆ ನೀಚ ಭಂಗ ರಾಜಯೋಗ ಅಂತ ಕೂಡ ಕರೆದು. ಈ ನೀಚಭಂಗ ರಾಜಯೋಗ ಹೇಗೆ ಸಾಧ್ಯ ಅಂದರೆ, ಕೇಂದ್ರಗತನಾಗಿರ್ತಕ್ಕಂಥ ಶುಕ್ರ ನಿಮಗೆ ಸ್ವಲ್ಪ ಸಂಕಷ್ಟಗಳನ್ನು ಕೊಟ್ಟು ತದನಂತರ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ವಾಹನ ಖರೀದಿ ಅಥವಾ ಮನೆಯ ವಿಚಾರದಲ್ಲಿ, ಲಕ್ಸುರಿ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯ ಅನುಭವಿಸಿದ್ರೂ ಮಧ್ಯಭಾಗದಿಂದ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಕಾಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಒಟ್ಟಾರೆಯಾಗಿ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಕೊಂಚ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ಮನೆಯ ವಿಚಾರ, ವಾಹನ ಖರೀದಿದಾರ ಆಗಿರ್ಬೋದು, ಇವೆಲ್ಲದರಲ್ಲಿ ಸ್ವಲ್ಪ ನಿಧಾನ ಮಂದಗತಿಯಲ್ಲಿದ್ದು ತದನಂತರ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ. ಉತ್ತಮಕ್ಕೋಸ್ಕರ ಓಂ ಶುಂ ಶುಕ್ರಾಯ ನಮಃ ಸುಗಂಧ ದ್ರವ್ಯವನ್ನು ಸಿಂಪಡಣೆಯನ್ನು ಮಾಡ್ಕೊಳ್ಳಿ. ಅಂದರೆ ಹಾಕ್ಕೊಳ್ತಕ್ಕಂಥದ್ದು ಒಳ್ಳೊಳ್ಳೆ ಪರ್ಫ್ಯೂಮ್ಸ್ ಹಾಕ್ಕೊಳ್ತಕ್ಕಂಥದ್ರಿಂದ ಶುಕ್ರ ಆಕ್ಟಿವೇಟ್ ಆಗ್ತದೆ. ಅದೇ ರೀತಿ ಮಿಥುನ ರಾಶಿ ಮಿಥುನ ಲಗ್ನದವ್ರು, ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ನಿಮಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆ ಅಂದಾಗ ಚತುರ್ಥ ಹಾಗೆ ಹನ್ನೊಂದರ ಅಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ ತೃತೀಯ ಭಾವದಲ್ಲಿ ಉಪಚಯ ಸ್ಥಾನದಲ್ಲಿ ಕೇತು ಒಟ್ಟಿಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರಯತ್ನದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೂ ಸಹಿತ ಕೇತುವಿನ ಪ್ರಭಾವ ಉಪಚಯ ಸ್ಥಾನದಲ್ಲಿ ಕ್ರೂರಗ್ರಹಗಳಿದ್ದಾಗ ಅದರ ತತ್ವದ ಆಧಾರದ ಮೇಲೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನಾವು ನೋಡಬಹುದು. ಸ್ವಲ್ಪ ಬದಲಾವಣೆಯ ಕಾಲ ಈ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಬದಲಾವಣೆ, ಸ್ವಲ್ಪ ಚೇಂಜ್ ಆಫ್ ಪ್ಲೇಸ್ ಅಂತ ನೋಡ್ತೀವಿ. ಅಲ್ಲೂ ಸ್ವಲ್ಪ ನೀಚ ಸ್ಥಾನ ಆಗಿರೋದ್ರಿಂದ ಪ್ರಯತ್ನದ ಮೇರೆಗೆ ನಿಮಗೆ ಲಾಭ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆಯಾ ಅಂದಾಗ ಈ ವಿಚಾರದಲ್ಲಿ ಹಲವಾರು ಬಾರಿ ಪ್ರಯತ್ನಗಳ ಮೇರೆಗೆ ನಿಮ್ಮ ಕೆಲಸಗಳಾಗ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಮಿಶ್ರ ಫಲಗಳು ಕೂಡ ನಾವು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ನೋಡ್ಬೋದು. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಎರಡರ ಸ್ಥಾನದಲ್ಲಿ ಕೂತಿದೆ. ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಫೈನಾನ್ಸ್ ಫೀಲ್ಡಲ್ಲಿ ಇದ್ದೀರೋ ಅಥವಾ ಮದುವೆ ಆಗಬೇಕು ಅಂತಕ್ಕಂಥವ್ರು ಇದ್ದೀರೋ ಅಥವಾ ಬಿಸ್ನೆಸ್ ಫೀಲ್ಡಲ್ಲಿ ಇದ್ದೀರೋ ಅಥವಾ ಕುಟುಂಬದಲ್ಲಿ ಸ್ವಲ್ಪ ನಿರಾಸಕ್ತಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಸಿಂಹರಾಶಿ ಸಿಂಹಲಗ್ನದವ್ರಿಗೆ ಅಷ್ಟು ಉತ್ತಮದ ಕಾಲವಲ್ಲ. ಯಾವುದೇ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ಹಾಗೆ ಯಾವುದೇ ಒಂದು ಹೊಸ ಸಂಬಂಧಗಳನ್ನು ಬೆಳೆಸ್ಕೊಳ್ದಲೇ ಇರ್ತಕ್ಕಂಥದ್ದು ಕೂಡ ನಾವು ನೋಡಬೇಕಾಗ್ತದೆ. ಕುಟುಂಬಕ್ಕೆ ಹೆಚ್ಚು ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಒಂದು ಕಾಲ ಈ ಸಿಂಹರಾಶಿ ಸಿಂಹಲಗ್ನದವ್ರಿಗೆ ಸ್ವಲ್ಪ ಕುಟುಂಬದಿಂದ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಮದುವೆ ವಿಚ ಅಂದರೆ ನಿಮ್ಮ ಸಂಗಾತಿಗಳ ವಿಚಾರದಲ್ಲಾಗಿರ್ಬೋದು, ಮನೆಯವರ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಸ್ನೇಹಿತರೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಎರಡು ಮತ್ತು ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಒಂದರ ಭಾವದಲ್ಲಿ ಕೂತಿದ್ದಾನೆ. ಇದು ಒಂದು ರೀತಿಯಾಗಿ ನೀಚ ಭಂಗ ರಾಜಯೋಗದ ಕಾಲ.
ನೀಚಭಂಗ ರಾಜ ಇದೆ ಎಂದಾಕ್ಷಣಕ್ಕೆ ಶುಕ್ರ ಕ್ರಿಯೇಟಿವ್ ಮೈಂಡನ್ನು ಕೊಡ್ತಾನೆ. ಈ ಕ್ರಿಯೇಟಿವ್ ಮೈಂಡ್ ಕೊಡ್ತಕ್ಕಂಥದ್ದು ಕೇತು ಶುಕ್ರನೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರ ಏನು? ನೀವು ಸೆಲ್ಫ್ ಎಫರ್ಟ್, ನಿಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸಬಹುದು. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನವನ್ನು ಕಡಿಮೆ ಮಾಡ್ಕೊಳ್ಳಿ, ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಜವಾಗ್ಲೂ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಪ್ರಯತ್ನದ ಮೇರೆಗೆ ಲಾಭವನ್ನು ಕೇಳಿಸ್ತೀರ, ಇದು ಸತ್ಯ, ಅಷ್ಟೇ ಸತ್ಯ. ಹಾಗೆ ತುಲಾರಾಶಿ ತುಲಾ ಲಗ್ನದವ್ರಿಗೆ ಒಂದಷ್ಟು ಬೆನಿಫಿಟ್ ಇದೆ, ಒಂದಷ್ಟು ನಷ್ಟ ಕೂಡ ಇದೆ. ಹನ್ನೆರಡರ ಸ್ಥಾನ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರತಕ್ಕಂಥ ಸ್ಥಾನ. ನೀಚ ಸ್ಥಾನ ಆಗಿದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಉತ್ತಮ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಎರಡು ಕೂಡ ಮಿಶ್ರ ಫಲಗಳಿರ್ತಕ್ಕಂಥದ್ದು. ಎಂಟು ಹನ್ನೆರಡರ ಅಧಿಪತಿ ವಾಹನದ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ, ಬೇಕಾದ್ರೆ ನೋಡಿ. ಎಲೆಕ್ಟ್ರಾನಿಕ್ ವಸ್ತುಗಳು ಸ್ವಲ್ಪ ಕೆಟ್ಟೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರುತ್ತೆ. ಅಥವಾ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುತ್ತೆ. ಕೆಟ್ಟ ಚಟಗಳಿಗೆ ದಾಸ್ಯರಾಗ್ತೀರಾ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ, ಆದರೆ ಈ ರೀತಿ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಇದ್ದಕ್ಕಿದ್ದಾಗೆ ಸಂಕಷ್ಟಗಳು, ನೋವುಗಳು ಬರ್ತಕ್ಕಂಥದ್ದಿರುತ್ತೆ. ತುಲಾರಾಶಿ ತುಲಾಲಗ್ನದವರು ಸ್ವಲ್ಪ ಎಚ್ಚರಿಕೆ, ಶುಕ್ರನ ಶಾಂತಿ, ಸ್ವಲ್ಪ ಮೊಸರು ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ಇದು ಮಸ್ಟ್ ಅಂಡ್ should ಮಾಡಬೇಕು. ದುರ್ಗಾ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಲೇಬೇಕಾಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಏಳು ಮತ್ತು ಹನ್ನೆರಡರ ಅಧಿಪತಿ ಹನ್ನೊಂದರ ಭಾವದಲ್ಲಿ ನೀಚನಾಗಿದ್ದಾನೆ. ಏನು ಕೊರತೆ ಏನಿಲ್ಲ, ನಷ್ಟ ಆಗ್ತಿತ್ತು, ಸ್ವಲ್ಪ ಕಡಿಮೆ ಆಗಿದೆ. ಒಂದಷ್ಟು ಕೇತುವಿನ ಅದು ಕೇತು ಒಟ್ಟಿಗಿದ್ದಾನೆ, ಒಂದು ಲಾಭ ಕೂಡ ಒಂದು ಒಂದು ಮಾಡರೇಟಾಗಿ ಬರ್ತದೆ, ಯಾವುದಾದಂಥ ಒಂದು ಸಮಸ್ಯೆ ಏನಾಗೋದಿಲ್ಲ. ಬಟ್ ಏನಪ್ಪಾ ಅಂದರೆ ವಿಚಾರವಾಗಿ ಏಳರ ಸ್ಥಾನದ ವಿಚಾರ ನೀಚ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಚಾಲನೆ, ಜೊತೆಗೆ ಈ ವೈವಾಹಿಕ ಅಂದರೆ ವಿವಾಹದ ವಿಚಾರವಾಗಿ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು ನಾವು ಈ ವಿಚಾರದಲ್ಲಿ ತಗೊಳ್ತೀವಿ. ಎರಡರ ಪಾಠ ಹನ್ನೆರಡರ ಅಧಿಪತಿ ಹನ್ನೊಂದರ ಭಾವದಲ್ಲಿ ನೀಚನಾದರೂ ಒಂದಷ್ಟು ಮಿಶ್ರ ಫಲಗಳು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗಿರ್ತಕ್ಕಂಥದ್ದಿರುತ್ತೆ. ಪ್ರಯತ್ನ ಅಂದರೆ ಪ್ರಯತ್ನ ಅಂದರೆ ಶುಕ್ರನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಆದಷ್ಟು ಕೂಡ ಸೊಫಿಸ್ಟಿಕೇಟೆಡ್ ಬಟ್ಟೆಗಳನ್ನು ಇಟ್ಕೊಳ್ಳಿ, ಗಲೀಜಾಗಿರ್ತಕ್ಕಂಥದ್ದನ್ನು ಕಡಿಮೆ ಮಾಡಿ. ಖಂಡಿತವಾಗಿ ಶುಕ್ರ ನಿಮ್ಮ ಜಾತಕಕ್ಕೆ ಒಳ್ಳೇದು ಮಾಡೇ ಮಾಡುತ್ತೆ. ಹಾಗೆ ಧನುರಾಶಿ ಧನುರ್ಲಗ್ನ, ಈ ಧನುರಾಶಿ ಧನುರ್ಲಗ್ನದವ್ರಿಗೆ ಆರು ಮತ್ತು ಒಂಬತ್ತರ ಅಧಿಪತಿ ಅಂತ ನೋಡ್ತೀವಿ. ಈ ಆರು ಮತ್ತು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಇದು ಒಳ್ಳೆಯ ಸಮಯವಲ್ಲ. ಧನುರಾಶಿ ಧನುಲಗ್ನದವ್ರಿಗೆ ಒಂದು ರೀತಿಯಾಗಿ ಸಮಸ್ಯೆಗಳು ಇದ್ದಕ್ಕಿದ್ದಾಗೆ ಉದ್ಭವ ಆಗ್ತಕ್ಕಂಥದ್ದಿರುತ್ತೆ.
ಕೆಲಸದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನದಲ್ಲಿ ಡಿವೋರ್ಸ್ ಅಂತಕ್ಕನ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಾಂಪ್ರಮೈಸ್ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು, ಹೊಂದಾಣಿಕೆ ಜೊತೆಗೆ ಯಾರಾದರೂ ಹಿರಿಯರೊಟ್ಟಿಗೆ ಸಂಧಾನದ ಮೂಲಕ ಮಾಡ್ತೀನಿ ಅಂದರೂ ಈ ಸಮಯ ಒಳ್ಳೆಯದಲ್ಲ. ಭಾಳ ಕೇರ್ಫುಲ್ ಆಗಿ ಸಮಾಧಾನದಿಂದ ವರ್ತಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆರೋಗ್ಯದ ವಿಚಾರವಾಗೂ ಎಚ್ಚರಿಕೆ. ಯಾರ್ಯಾರು ಧನುರಾಶಿ ಧನುಲಗ್ನದಲ್ಲಿ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆಯೋ, ಅಷ್ಟಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ, ಉತ್ತಮದ ಕಾಲವಲ್ಲ. ನೀವು ಸಾಧ್ಯವಾದಷ್ಟು ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಓಂ ಶುಂ ಶುಕ್ರಾಯ ನಮಃ ಸಾಧ್ಯವಾದಷ್ಟು ಇಡೀ ದಿನ ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಕರ ರಾಶಿ ಮಕರ ಲಗ್ನ, ಮಕರ ರಾಶಿ ಮಕರ ಲಗ್ನದವ್ರಿಗೆ ನೋಡಿ ಈ ಪ್ರಯಾಣದಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ಜೊತೆಗೆ ಈ ಸ್ವಲ್ಪ ಮಟ್ಟಿಗೆ ಆಯಾಸದಾಯಕವಾಗಿರ್ತಕ್ಕಂಥದ್ದು ಈ ಒಂದು ದೇಹ ಆಯಾಸ ಅಂತ ನೋಡಿ, ಸ್ವಲ್ಪ ಆಯಾಸ ಅಷ್ಟು ಒಂಚೂರು ಕ್ರಿಬ್ಬಿಂಗ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಎಳಿತಕ್ಕಂಥದ್ದು ಯಾವುದೇ ವಿಚಾರಗಳನ್ನು ಸ್ವಲ್ಪ ಜಾಸ್ತಿ ಎಲಸ್ಟೈಸ್ ಮಾಡ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಇಲ್ಲಿ ಈ ಮಕರ ರಾಶಿ ಮಕರ ಲಗ್ನದವ್ರಿಗೆ ಪಂಚಮ ಹಾಗೆ ದಶಮಾಧಿಪತಿ ಅಂತ ನೋಡಿದ್ವಿ. ಈ ದಶಮಾಧಿಪತಿ ಕೆಲಸದಲ್ಲೂ ಸ್ವಲ್ಪ ಬಾಸನ ಆಶೀರ್ ಅಂದರೆ ಅವರ ಕೈ ಮೇಲೆ ಸ್ವಲ್ಪ ಒತ್ತಡಗಳ ಪರಿಣಾಮ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಕೆಲಸದ ವಿಚಾರವಾಗಿ ಸ್ವಲ್ಪ ಬದಲಾವಣೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಏನೋ ಒಂದು ವಿಚಾರದಲ್ಲಿ ಬದಲಾವಣೆ, ಆ ಒಂದು ಬೇರೆ ಡೆಸ್ಟಿನೇಷನ್ ಮಾಡ್ಕೋಬೇಕಾಗಿತ್ತು ಅಂತಕ್ಕಂಥವ್ರಿಗೆ ಈ ತಿಂಗಳು ಸ್ವಲ್ಪ ಕಷ್ಟ ಸಾಧ್ಯ. ಸ್ವಲ್ಪ ವಿದ್ಯಾರ್ಥಿಗಳು ಕೂಡ ಸೋಂಬೇರಿತನವನ್ನು ಕಾಡ್ತಕ್ಕಂಥದ್ದಿರುತ್ತೆ. ನೀವು ಶುಕ್ರನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿ ಕುಂಭಲಗ್ನದವರ ವಿಚಾರಗಳನ್ನು ತಗೊಳ್ಳೋಣ. ನೋಡಿ, ಕುಂಭರಾಶಿ ಕುಂಭಲಗ್ನದವ್ರಿಗೆ ಯೋಗಾಧಿಪತಿ ಶುಕ್ರ ಅಂತ ಕೂಡ ಕರೆದ್ವಿ. ಯೋಗಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಈ ಅಷ್ಟಮ ಸ್ಥಾನ ಹೇಗೆ ಮಿಶ್ರ ಫಲಗಳನ್ನು ಕೊಡ್ತಕ್ಕಂಥದ್ದು? ಅಸುರಾಧಿಪತಿ ಅಸುರ ಸ್ಥಾನದಲ್ಲಿದ್ದಾಗ ಅಂತ ನೋಡಿ. ಈ ಅಸುರಾಧಿಪತಿ ಅಸುರ ಸ್ಥಾನದಲ್ಲಿದ್ದಾಗ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಅಧಿಕವಾಗಿರ್ತಕ್ಕಂಥ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ನಾವು ನೋಡ್ಬೋದು. ಆ ವಿಚಾರವಾಗಿ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ನಿಮಗೆ ಆದಷ್ಟು ಶುಭಕ್ಕೋಸ್ಕರ ನೀವು ಆದಷ್ಟು ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಬಡವರಿಗೆ ಸಕ್ಕರೆಯನ್ನು ದಾನ ಮಾಡಿ. ಉತ್ತಮ ಫಲಗಳಿಗೋಸ್ಕರ ಶುಕ್ರನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಆಗ್ನೇಯ ಅಭಿಮುಖವಾಗಿ ಕೂತ್ಕೊಳ್ಳಿ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಬೆಳ್ಳಿಯ ವಸ್ತುಗಳನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಇದ್ದಕ್ಕಿದ್ದಾಗೆ ಧನವೃದ್ಧಿ, ಇದ್ದಕ್ಕಿದ್ದಾಗೆ ಸಂಕಷ್ಟ ಎರಡೂ ಇರುತ್ತೆ. ನೀವು ಮ್ಯಾನೇಜ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ವಿದ್ಯಾರ್ಥಿಗಳಿಗೂ ಅಷ್ಟು ಶುಭ ಕಾಲವಲ್ಲ. ಕುಂಭರಾಶಿ ಕುಂಭಲಗ್ನದಲ್ಲಿದ್ದೀರಾ, ಅಷ್ಟು ಉತ್ತಮದ ಕಾಲವಲ್ಲ.
ಕೊನೆಯದಾಗಿ ಮೀನರಾಶಿ ಮೀನಲಗ್ನ ಅಂತ ನೋಡಿದ್ವಿ. ಮೀನರಾಶಿ ಮೀನಲಗ್ನದವ್ರಿಗೆ ನೋಡಿ, ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ ಕೂತಿದ್ದಾನೆ. ಮದುವೆ ವಿಚಾರದಲ್ಲಿ ವಿಳಂಬತೆ ಆದರೂ ಸಹಿತ ಒಂದಷ್ಟು ಲಾಭಗಳು ಪ್ರಾಪ್ತಿಯಾಗ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಲ್ಲಿ ನಿಮಗೆ ಮನಸ್ತಾಪಗಳನ್ನು ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ವ್ಯಾಪಾರ ವಹಿವಾಟುಗಳು ಹೊಸವಾಗಿರ್ತಕ್ಕಂಥದ್ದು ಈ ಒಂದು ಕಾಲದಲ್ಲಿ ನಿಷಿದ್ಧ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಗೋಚಾರ thirty to twenty to thirty percent applicable ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಶುಕ್ರ ಟ್ರಾನ್ಸಿಟ್ ಇದು. ಸಾಧ್ಯವಾದಷ್ಟು ಶುಕ್ರನನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ಒಳ್ಳೆಯ ಪರ್ಫ್ಯೂಮನ್ನು ಹಾಕ್ಕೊಳ್ಳಿ. ಯಾರ್ಯಾರಿಗೆ ಸಮಸ್ಯೆ ಇದೆಯೋ ದಾನಗಳನ್ನು ಮಾಡ್ಕೊಳ್ಳಿ. ಸ್ವಲ್ಪ ಈ ಒಂದು ಮಾಸ ಎಚ್ಚರಿಕೆ ಇರ್ತಕ್ಕಂಥದ್ದು. ಶುಕ್ರದಶ ಶುಕ್ರ ಭುಕ್ತಿ ಇದ್ದಾಗ ಮಾತ್ರ ಮ್ಯಾಕ್ಸಿಮಮ್ ಅಪ್ಲಿಕಬಲ್ ಆಗ್ತದೆ. ಮಿಕ್ಕಿದವ್ರಿಗೆ ಸಾಧಾರಣ ಫಲ ಯಥಾಸ್ಥಿತಿವಾಗಿ ದಶ ಏನಿದೆಯೋ ಅದರ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.